ನಾವೆಲ್ಲ ನಾವು ವಿಚಾರ ಮಾಡೋದೈತಿ ಸೂಕ್ಷ್ಮ. ಯಾಕಂದ್ರೆ ಎಲ್ಲ ಕೊಟ್ಟವ ಅವತ್ತು ನಮ್ಮ ಬಾಯಿಲೆ ಎಂದೂ ಬರಂಗಿಲ್ಲ. ಭೂಮಿ ಕೊಟ್ಟವ, ಮಕ್ಕಳ ಕೊಟ್ಟವ, ನಮ್ಮ ಪ್ರಪಂಚ ಉದ್ಧಾರ ಮಾಡಿದವ, ನಮಗೆ ಸಂಪತ್ತು ಕೊಡ. ಯಾಕಂದ್ರೆ ಈ ವರ್ಷ ಎಷ್ಟೋ ಸಮಯ ಈ ಮುಂಗಾರು ಪ್ರವೇಶ ಮಾಡಿ ಮಳೆ ಆಗೈತಿ, ಎಲ್ಲ ಬೆಳೆಗಳು ಹಸಿರಾದವು, ಪ್ರಕೃತಿನ ಹಸಿರಾಗೈತಿ. ಈ ಆನಂದ ಇದನ್ನ ನಾವು ಕೈದಿಂದ ಮಾಡ್ಬೇಕಂದ್ರೆ ಶಕ್ಯೈತನ? ಈ ಪ್ರಕೃತಿಯನ್ನು ಸೌಂದರ್ಯ ಮಾಡಕ್ ನಮಗ್ ಶಕ್ಯೈತನ? ಅವು ಮಾಡಿದ್ದ ಆಕೈತಿ ಅಟ್ಟ ಅನ್ನಕ್ತಾ ಇರಲ್ಲ ನಾವು. ಅವು ಮಾಡಿದ್ದ ಆಕೈತಿ ಅಂತ ಅನ್ನಕ್ತಾ ಇರಲ್ಲ. ಅಟ್ಟ ಅಂದ್ರೆ ನಮ್ಮನ್ನು ಪರಮಾತ್ಮ ಜೀವನ್ ಮುಕ್ತ ಮಾಡೇ ಬಿಡ್ತಾನೆ. ನಾವೇನ್ ಮಾಡ್ತೀವಿ, ಭಾಳ ಏನಾರೇ ನಾವು ಭಾಳ ನಮ್ಮ ಪ್ರಪಂಚ ಚಂದ ನಡೀತಂದ್ರ ಈ ಹೊಲ ತಗೊಂಡಿ ಕಬ್ಬು ಹಚ್ಚಿನಿ, 100 ಟನ್ ಆತು, 2 ಟನ್, 200 ಟನ್ ಆತು, 1000 ಟನ್ ಆತು. ಮಂದಿ ಮುಂದೆ ಕರ್ಕಾರ ಹೇಳೋದು ಅದನ್ನು, ಇದನ್ನ ಮಾಡಿ ಅಂತ ಹೇಳೋದು. ಭಾಳ ಖರ್ಚು ಮಾಡಿ ಮನೆ ಕಟ್ಟಿ ಯಾರು ಕೊಟ್ಟಾರೆಲ್ಲ, ಮಳೆನ ಆಗ್ತದ್ರೆ ಬೆಳೆ ಹೆಂಗ್ ಬರ್ತದೆ? ದೇವ್ರು ಹೇಳ್ತಿದಾರೆ ನಾವು ಈ ಪ್ರಕೃತಿನ ಸಾಥ್ ಕೊಡ್ಲಿಲ್ಲ ಅಂದ್ರೆ ನಮ್ಮ ಬೆಳೆ ಹೆಂಗ್ ಬರ್ತದೆ? ಹಂಗ ಪರಮಾತ್ಮ ನಮಗೆ ಸಂರಕ್ಷಣೆ ಮಾಡ್ತಾನ. ಸಂರಕ್ಷಣೆ ಮಾಡುವುದ್ರ ಜೊತೆಗೆ ಒಂದು ಸೂಕ್ಷ್ಮವಾದಂಥ ಅಂಶ ಇಟ್ಟಾನ. ಏನಪ್ಪಾ ಅಂತಂದ್ರೆ ಗುರು ಉಪದೇಶ, ನಾಮಸ್ಮರಣೆ, ಜೀವನ ಮುಕ್ತಿ. ಪ್ರಪಂಚದೊಳಗೆ ಇರ, ಅದನ್ನ ಮಾಡ. ಅದಕ್ಕೆ ಬಂದಿದ್ದೀನಿ, ಬಂದಿದೆ, ಅದ್ರ ಸಲುವಾಗಿ ಅಂತ ಬಂದಿಲ್ಲ. ಬಂದ ಕೂಡಲೇ ಅದು ನಿನಗೆ ಸಿಕ್ಕೈತಿ, ಮಾಡಕ್ ಬೇಡ ಅದನ್ನೆಲ್ಲ ಮಾಡ. ಅದರ ಜೊತೆಗೆ ಇದನ್ನು ಮಾಡು. ಅಧ್ಯಾತ್ಮ ಜೀವಿ ಆಗು, ಸತ್ಸಂಗದೊಳಗೆ ಬೆರಿ, ಸತ್ಸಂಗದ ಆನಂದವನ್ನು ಪಡಿ. ಉಪದೇಶ ಏನು ಗುರುಗಳು ಏನು ಉಪದೇಶ, ಗುರು ಉಪದೇಶ ಇದು ಪ್ರವಚನ ಹೇಳ್ತಿರ್ತಲ್ಲ, ಆ ಪರಸ್ತ್ರೀ ಪರಧನ ಪರಸಂಪತ್ತು ತ್ರಿಕರಣ ಸುದ್ದಿ ಎಲ್ಲದರಾಗಿದ್ದು ಪರಿಪಕ್ವವಾಗಿ ಅತ್ಯಂತ ಪರಿಶುದ್ಧವಾಗಿ ಇರ್ಲಾಕ ಮೊದಲು ಕಲಿಯೋದು. ಯಾಕಂದ್ರೆ ಸಂಸ್ಕಾರ ಈ ಜಗತ್ತಿನಲ್ಲಿ ಬಹಳ. ಈಗ ನೀವು ಹಳ್ಳಿಗಳೊಳಗೆ ಈ ಥರ ನಡೆದಾಗ ಸಿಟಿ ಒಳಗಂತೂ, ಬೆಂಗಳೂರು ಅಂತ ಮಹಾನಗರ ಸಿಟಿ ಒಳಗಂತೂ ಏನೇನೇನೇನು ನಡೆದು ಬಿಟ್ಟೈತಿ. ಅವ್ರು ಒಂದು ಸ್ವಲ್ಪ ಬೆಳೆದು ದೊಡ್ಡವರಾದ್ರಪ್ಪ ಅಂತಂದ್ರೆ ಸಿನಿಮಾದವ್ರು ಇರ್ತಾರಲ್ಲ ನೋಡು, ಅವರೆಲ್ಲ ಅದ್ರೊಳಗೆ ಸ್ವಲ್ಪ ಬೆಳೆಗೊಡೋದು ಅಮ್ಮ ಅವರು ಕೆಟ್ಟ ಒಂದು ಡ್ರಗ್ಸ್ ಅಂತ ಮಾಫಿಯಾದವ್ರು ಸಿಕ್ಕು ಅಡ್ಡಾಡಕತ್ತಾರೆ ಎಷ್ಟೋ ಮಂದಿ. ಅವ್ರು ಮಾಡೋದು ಎದಕ್ಕೆ? ದುಡ್ಡು ಗಳಸಕ್ಕೆ, ಅದ್ರಾಗ ಸಂಬಂಧನ ಪಡ್ಯಾಕ. ಅದಕ್ಕೆ ಅಂಟ್ಕೊಂಡು 10 ಮೊದಲು 20 ಮೊದಲು ಬಿಲ್ಡಿಂಗ್ ಮೇಲೆ ಬಿದ್ದು ಸಾಯ್ಲಾಕು ಹತ್ಯಾರ. ಅಂದ್ರೆ ಅದು ಚಲೋ ಸಂಸ್ಕಾರ ಇರ್ಲಾರ್ಕ ಅವ್ರಿಗೆ ಬದುಕು ಶೂನ್ಯ. ಆದ್ದರಿಂದ ನಾವೆಲ್ಲ ಈ ಅಧ್ಯಾತ್ಮದೊಳಗೆ ಬರ್ತಂಥ ಜೀವಿಗಳು ಆ ಸಂಪ್ರದಾಯ, ಗುರು ಪರಂಪರೆ ಎಲ್ಲ ಇಲ್ಲಿ ನಿನ್ನ ರಾತ್ರಿನೂ ಎಲ್ಲ ಉತ್ಸವ ಮಾಡ್ಯಾರ. ಮಳೆಯೊಳಗೆ ಸಿಕ್ಕ ತ್ರಾಸಾಗೈತಿ. ಇವತ್ತೇನೋ ನಿಮ್ದೆಲ್ಲ ಸಪ್ತಾಹ ಎಲ್ಲ ಸಾಧಕ ಜೀವಿಗಳಿಗೆ ಸ್ವಲ್ಪ ಸುಮ್ಮ ಅಟ್ಟ ಜಲಕ ತೋರಿಸಿ ಹೋತದ ಮಳೆ. ಆದ್ರೂ ಸಹಿತ ನಿಮ್ನೆಲ್ಲ ಇವತ್ತು ಮತ್ತೆ ಆಗ್ಬೋದು, ಸಂಜೆ ಹೊಟ್ಟಿಗೆ ಮತ್ತೆ ಆಗ್ಬೋದು. ಖರೆ ಈಗ ನಿಮ್ಮ ಕಾರ್ಯಕ್ರಮಕ್ಕೆ ಯಾವುದೂ ಅಡಚಣೆ ಮಾಡ್ಲಾರ್ದಂಗೆ ಪರಮಾತ್ಮದನ್ನೆಲ್ಲ ಸಂರಕ್ಷಣೆ ಮಾಡಿದ. ನಾವು ಮಾಡೋದು ಕೃತ್ರಿಮ.
ನಾವು ಮಾಡೋದು ಕೃತ್ರಿಮ. ಈ ಮಂಟಪ ಹಾಕೋದು ಸುಮ್ಮನೆ ಶಾಂಪಲ್ ಕಂತ ಕೃತ್ರಿಮ ಅದು. ಅವು ಮಾಡೋದು ಶಾಶ್ವತ. ಅವ ಯಾಕಂದ್ರೆ ಪರಮಾತ್ಮ ಕೃಷ್ಣ ಪರಮಾತ್ಮ ಏನಂದ್ರೆ ಗೋವರ್ಧನ ಗಿರಿಯನ್ನು ಎತ್ತಿಳಿದ ಆ ಒಂದು ಆಪತ್ತಿನೊಳಗೆ ಆ ಗಿರಿಯನ್ನು ಎತ್ತಿಳಿದ ಎಲ್ಲಾ ಆಕಳುಗಳ ರಕ್ಷಣೆ ಮಾಡಿ, ಪ್ರಾಣಿಗಳ ರಕ್ಷಣೆ ಮಾಡಿದ. ಹಂಗೆ ನಾವೆಲ್ಲ ಅವನ ಕಣ್ಣೊಳಗೆ ಒಂದು ಸಣ್ಣ ಏನೋ ಇದ್ದಂಗೆ ನಮ್ಮನ್ನ ಪ್ರತಿಯೊಂದು ಕ್ಷಣನೂ ನಮ್ಮನ್ನ ಕಣ್ಣಿಟ್ಟು ಅವನು ನೋಡ್ತಾನಂದಾಗ ನಮ್ಮ ಉಸಿರಾಟಗಳು ಚಾಲು ಅದಾವ. ಇಟ್ಟ ತಿಳ್ಕೊಬೇಕು ನಾವು. ಅವನು ನೆದರ್ ತಪ್ತಂದ್ರೆ ಯಾರು ಇರ್ಲಾಕ್ಷ ಒಂದ್ ಸ್ವಲ್ಪ ನೆದರ್ ತಪ್ತಂದ್ರೆ ಮುಗಿದೋದು. ಏನು ಹಾದ್ಯಾಗ ಆಕ್ಸಿಡೆಂಟ್ ಆಗಿ ಸಾಯ್ತಲ್ಲ, ಆ ಪರಮಾತ್ಮ ನೆದರ್ ತಪ್ಪ. ಯಾಕಂದ್ರೆ ಅವ್ರ ಒಳಗೆ ಅಹಂಕಾರ ಬಂದಿದ ದುರಹಂಕಾರ ಬಂದ್ಬಿಟ್ಟಿರ್ತೈತಿ. ಆ ದುರಹಂಕಾರದ ಎದಕ್ಕೆ ಗುದ್ದಿ ಹೆಂಗ ಸೆಟ್ ದೊಕ್ಕರ ಗೊತ್ತಿಲ್ಲ. ಆದ್ದರಿಂದ ತಾವೆಲ್ಲ ಇಂಥ ಒಂದು ಮಹಾನ್ ಕಾರ್ಯದೊಳಗೆ 1 ಗಂಟೆ ಸಮಯ ಮತ್ತು ಮಳೆ ಆಗೋದ್ರಾಗ ತಾವೆಲ್ಲ ಊಟ ಉಪಚಾರ ಎಲ್ಲ ಥರ ಮಾಡಿ ಈ ಒಂದು ಪುಣ್ಯಕ್ಷೇತ್ರ ಇದರ ಅಭಿವೃದ್ಧಿ ಕಡೆ, ಯಾಕಂದ್ರೆ ಇಲ್ಲಿ ಕಾರ್ಯಕರ್ತರು ನೀವೆಲ್ಲ ಭಕ್ತಾದಿಗಳು ನೆದರಿಡಬೇಕು. ಇಂಥ ಕ್ಷೇತ್ರಗಳು ಬೆಳೆದು, ಯಾಕಂದ್ರೆ ಈಗ ಮಳೆ ಹಾಕೋತೀರಿ, ಮಳೆ ಬರ್ತಾರೆ ಎಲ್ಲ ತೋರ್ಸ್ಕೋತೀರಿ. ಇದರ ಮುಂದೆ ಮಂಟಪ ಇವೆಲ್ಲ ಮಾಡ್ಯಾರ, ಎಲ್ಲ ವ್ಯವಸ್ಥಿತವಾಗಿ ಕಾಲಮದ ಹಾಕ್ಯಾರ. ಏನೋ ಒಂದು ಪ್ಲ್ಯಾನ್ ಕಾಣ್ತೈತಿ, ಅದೆಲ್ಲ ಪತ್ರ ಶೆಡ್ ಮಾಡೋದು. ಆದಷ್ಟು ನಿಮ್ಮ ರಾಜಕೀಯ ಧೋರಣೆಯರ ಕಡೆಯಿಂದ ಆಗಲಿ ತಾವೆಲ್ಲರೂ ಕೊಡ್ಕೊಂಡು ನಮ್ಮದು ಒಂದು 10-10 ರೂಪಾಯಿ 10-10 ರೂಪಾಯಿ ಅಂತ ಹೇಳಿ 10 ರೂಪಾಯಿಗೆ ಒಳಗೆ ಹನಿ ಹನಿ ಕೂಡಿದ್ರೆ ಹಳ್ಳ, ಹಳ್ಳ ಹೋಗಿ ಹೊಳೆ ಆಕೈತಿ, ಹೊಳೆ ಹೋಗಿ ಕೊನೆಗೆ ಸಮುದ್ರ ಆಯ್ತು, ಪರಿವರ್ತನೆ ಆಕೈತಿ. ಆದ್ದರಿಂದ ತಾವೆಲ್ಲ ಪುಣ್ಯ ಜೀವ, ಯಾಕಂದ್ರೆ ಇದೊಂದು ಪುಣ್ಯ ಕ್ಷೇತ್ರ ಆಗಿ ಪರಿವರ್ತನೆ ಆಗೈತಿ ಈ ಭಾಗದೊಳಗೆ. ಈ ಎಲ್ಲ ಯಾಕಪ್ಪ ಅಂತಂದ್ರೆ ಇಷ್ಟು ಮಂದಿ ಹೇಳ್ತಾರಲ್ಲ, ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲ್ಲಿ ಬೇಡ ಪರಮ. ಈ ಒಂದು ಕ್ಷೇತ್ರದೊಳಗೆ ದಿನನಿತ್ಯ ಬಂದು ನಮಸ್ಕಾರ ಮಾಡಿ ಹೋಗಿ ನಮ್ಮನ್ನು ಜೀವನ ಮುಕ್ತರನ್ನಾಗಿ ಮಾಡಪ್ಪ ಗುರುವೇ, ನಮ್ಮ ಪ್ರಪಂಚ ಸುರಕ್ಷಿತವಾಗಿ ನಡೆಯಂಗೆ ಮಾಡಪ್ಪ ಅಂತ ನಾವು ಬೇಡ್ಕೊಂಡು ಆದ್ರೆ ನಮ್ಮ ಕರೆಗೆ ಹೋಗಿ ಕೊಡಲಿಕ್ಕೆಲ್ಲ ಪರಮಾತ್ಮ. ಹಂಗ ಪರಮಾತ್ಮನಲ್ಲಿ ಬಹಳ ದಯಾಳ ಗುಣ ಇರ್ಬೇಕು. ನಾವು ಮಾಡೋದು ಬಹಳ ಅಲ್ಪ ಸೇವೆ. ಆದ್ದರಿಂದ ತಾವು ಯಾಕಂದ್ರೆ ಎಷ್ಟೋ ಮಂದಿ ರಾಜ ಮಹಾರಾಜ ಪರಿವರ್ತನೆ ಆಗಿ ಬುದ್ಧ ದೇವನಂತ ತ್ಯಾಗ ಮಾಡಿ ಬಂದ್ರಲ್ಲ ಅವರೆಲ್ಲ. ಮಹಾದೇವ ಗೋಪಾಲ್ ರಾಜ ಕಾಶ್ಮೀರದ ಅರಸು, ಆ ಬಸವಣ್ಣವ್ರ ತತ್ವ ಆದರ್ಶಗಳನ್ನ ಮೆಚ್ಚಿ ಬಂದು ಸೇವಾ ಮಾಡಿ ಅಲ್ಲಿ ಜೀವನ್ ಮುಕ್ತ. ಹಂಗೆ ನಾವೆಲ್ಲರೂ ರಾಜ ಇದ್ದ ಚಕ್ರವರ್ತಿ ಇದ್ದ ಕರೆ, ಆದ್ರ ಸಹಿತ ಅವನಲ್ಲಿ ಆಸೆ ಏನಪ್ಪಾ ಅಂತಂದ್ರೆ ಇದೆಲ್ಲ ನಾಶವಂತೈತಿ, ಶಾಶ್ವತವಾದಂಥ ಸುಖ ಪಡಿನತ್ತೆಲ್ಲ ಬಿಟ್ಟು ಬಂದು ರಾಜ ತ್ಯಾಗ ಮಾಡಿ ಬಂದವ್ರು ಸಾಕಷ್ಟು ಇಲ್ಲ ಹೇಳೋದಲ್ಲ. ಅಂತ ಒಂದು ಬಹುಶಃ ಮಾರದಂಥವ್ರು 5,000 ಎಕರೆ ಜಮೀನ್ದಾರರು, ತಿರುಮಲೇಶ್ವರ ಮಾತ್ರ ಅಗರ್ಭ ವ್ಯಾಪಾರಿಗಳು, ಇವೆಲ್ಲ ಇದ್ರು ಸಹಿತ ಎಲ್ಲವನ್ನು ಮೀರಿ ಗುರುವಿನ ಆಜ್ಞಾದೊಳಗೆ ಗುರು ಉಪದೇಶವನ್ನು ಪಡ್ಕೊಂಡು ಸಾಧನೆಯನ್ನು ಮಾಡಿ ಜೀವನ ಮುಕ್ತ ಆಗೋಣಂತ ಅಪೇಕ್ಷೆ ಕೊಟ್ಟೇನು ಬಂದಲ್ಲ, ಆ ಸಾಲಿನೊಳಗೆ ನಾವೆಲ್ಲರೂ ಕೂಡಿ ಸಮಾಧಾನ ಶಾಂತಿ ನೆಮ್ಮದಿಯನ್ನು ಪಡ್ಕೊಳ್ಳೋ ಸಲುವಾಗಿ ಗುರುವಿನ ಆಜ್ಞಾ ಪ್ರಕಾರ ಅದಕ್ಕೆ ಹೇಳ್ತಾರಲ್ಲ, ನಿತ್ಯ ನೇಮಿ ಪ್ರಾತಃ ಕಾಲ ಆ ಒಂದು ಗುರುಗಳು ಹೇಳಿದಂಥ ಒಂದು ಸನ್ಮಾರ್ಗ ಸ್ವಲ್ಪ ಸಮಯ 24 ತಾಸಿನೊಳಗೆ ಒಂದು ತಾಸು 1.5 ತಾಸು ನಮಗೆ ಧ್ಯಾನ ಮಾಡೋಕೆ ಅವಕಾಶ ಮಾಡ್ಕೊಳ್ಳೋದು. ಭಜನೆ ಬರಲಿಲ್ಲ ಅಂದ್ರೆ ಸೋಮ ದೇವ್ರ ಫೋಟೋ ಮುಂದೆ ಒಂದು ಊದಿನ ಕಡ್ಡಿ ಹಚ್ಚಿ ಕಣ್ಣು ಮುಚ್ಚಿ ಕೂತ್ ಬಿಡಪ್ಪ, ಧ್ಯಾನ ಮಾಡ್ಕೊ ಒಂದು 5 ನಿಮಿಷ 10 ನಿಮಿಷ. ಅದು ನಮಗೆ ಎಷ್ಟೋ ಬೇಕಾದ ಸಮಾಧಾನ ಕೊಡ್ತೈತಿ. ಆದರೆ ಅದು ನಮ್ಮ ಕಣ್ಣಿಗೆ ನಮಗೆ ಅನುಭವಕ್ಕೆ ಆಗಿನ ಸಮಯದಾಗ ಬರಂಗಿಲ್ಲ. ಆದ್ರೂ ಸಹಿತ ಅದು ತನ್ನ ಕೆಲಸ. ನಾವು ಹೆಂಗೆ ದಿನ 10 ರೂಪಾಯಿ 20 ರೂಪಾಯಿ 30 ರೂಪಾಯಿ ಬ್ಯಾಂಕ್ನಾಗ ಇಟ್ಟು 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 ಬರ್ತಿರ್ತೀವಿ. ಅದು ಎಷ್ಟೋ ವರ್ಷಗಳ ಕಾಲ ಆದ ನಂತರ ಅದು ಮುಂದೆ 2 ಪಟ್ಟಾಗಿ ಪರಿವರ್ತನೆ ಆಗತ್ತೆ. ನಾವು ಇಟ್ಟಿದ್ದೇವೆ 10 ರೂಪಾಯಿ ಇಟ್ಕೊತ ಬಂದೇವ ಅಂತ ಅನ್ನೋದು ಮನಸ್ಸು ಆಗ್ಬೋದು ಕರೆ, ಅದೆಲ್ಲ ಮುಂದೆ ಡಬಲ್ ಆಗಿ ಪರಿವರ್ತನೆ ಆಗಿರ್ತೈತಲ್ಲ. ಹಂಗೆ ಪರಮಾತ್ಮನ ಸ್ಮರಣೆ ನಾವು ಒಂದೇ ಶ್ವಾಸ ಮಾಡಲಿ, ಎರಡ ಶ್ವಾಸ ಮಾಡಲಿ. ಅದಕ್ಕೆ ಅವ್ರ ಜ್ಞಾನಿಗಳು ಹೇಳಾರ ಒಂದೇ ಕೂಗಳು ತಿಳ್ಕೊಂಡು ಅಂತೇಳಿ. ಆ ರೀತಿ ತಾವೆಲ್ಲ ಅಧ್ಯಾತ್ಮದೊಳಗೆ ಬೆರ್ತೈತೆ, ಎಲ್ಲರೂ ಜೀವನ್ ಮುಕ್ತರಾಗತ್ತೆ ಬೇಡಿಕೊಂಡು ಯಾರು.